ನಮಸ್ಕಾರ ಸ್ನೇಹಿತರೆ, ಶ್ರೀ ಎಂ ರವರ ಆತ್ಮಚರಿತ್ರೆಯ ಹದಿನಾಲ್ಕನೇ ಅಧ್ಯಾಯಕ್ಕೆ ಸ್ವಾಗತ. ಕೇರಳದ ವಾಂಚಿಯೂರಿನಿಂದ ಆಧ್ಯಾತ್ಮಿಕ ಗುರುಗಳನ್ನರಸುತ್ತಾ ಉತ್ತರದ ಬದರಿನಾಥ ತಲುಪಿದ ಬಾಲಕ ಮುಮ್ತಾಜ್ ಅಲಿ ಅಲ್ಲಿನ ರಾವಲ್ಜಿಯೊಂದಿಗೆ ಮಾತನಾಡಿ ಅವರ ಮಾತಿನಿಂದ ವಿಚಲಿತನಾಗಿ ಭ್ರಮ ನಿರಸನಗೊಂಡು ತಾನು ಕೊನೆಯ ಬಾರಿ ಮಾನಾಹಳ್ಳಿಗೆ ಭೇಟಿ ನೀಡಿ ಅಲ್ಲಿ ವ್ಯಾಸಗುಹೆ ಸಹಿತ ಇನ್ನಿತರ ಗುಹೆಗಳಲ್ಲಿ ಮಹಾತ್ಮರಿಗಾಗಿ ಹುಡುಕಾಡುವುದೆಂದು, ಅಂತಹವರು ಯಾರೂ ಸಿಗದಿದ್ದಲ್ಲಿ ಅಲಕಾನಂದೆಗೆ ಹಾರಿ ಪ್ರಾಣ ಕಳೆದುಕೊಳ್ಳುವುದೆಂದು ನಿರ್ಧರಿಸಿ ಒಂದು ಬೆಳಗ್ಗಿನ ಜಾವ ಬದ್ರಿನಾಥದಿಂದ ಮಾನಾದ ಕಡೆಗೆ ಹೆಜ್ಜೆ ಇರಿಸಿದನು. ಮಧ್ಯಾಹ್ನದ ಹೊತ್ತಿಗೆ ಭಾರತದ ಕೊನೆಯ ಹಳ್ಳಿ ಮಾನಾ ತಲುಪಿದ ಈತ ಅಲ್ಲಿ ವ್ಯಾಸಗುಹೆಯನ್ನು ಸಂದರ್ಶಿಸಿ ನಂತರ ಸರಸ್ವತಿ ನದಿಯು ಅಲಕಾನಂದೆಯೊಡನೆ ಸಂಗಮಿಸುವುದನ್ನು ನೋಡಿ ಕಣ್ತುಂಬಿಕೊಂಡನು. ಅಲ್ಲಿಂದ ಇನ್ನೂ ಒಂದು ಗಂಟೆ ಬಂಡೆಗಳೇ ತುಂಬಿದ ಭೂಪ್ರದೇಶದಲ್ಲಿ ನಡೆದ ಬಳಿಕ ವಸುಧಾರಾ ಜಲಪಾತವನ್ನು ಕಂಡನು. ಅಲ್ಲಿಂದ ಸ್ವರ್ಗಾರೋಹಿಣಿಯನ್ನು ತಲುಪುವುದು ಈತನ ಯೋಜನೆಯಾಗಿತ್ತು. ಅಷ್ಟರಲ್ಲಾಗಲೇ ಕತ್ತಲಾವರಿಸತೊಡಗಿ ಶೀತಲ ಗಾಳಿ ಬೀಸತೊಡಗಿತ್ತು. ಹಸಿವೆ ಬಾಯಾರಿಕೆಗಳಿಂದ ಹತಾಶನಾಗಿ ಇನ್ನು ಮಹಾತ್ಮರಿಗಾಗಿ ಹುಡುಕಾಡುವುದು ವ್ಯರ್ಥವೆಂದರಿತು ಮಾನಾಹಳ್ಳಿಗೆ ವಾಪಸ್ಸು ಬಂದು ಅಲಕಾನಂದೆಗೆ ಧುಮುಕಿ ಪ್ರಾಣ ಕಳೆದುಕೊಳ್ಳುವೆನೆಂದು ನಿರ್ಧರಿಸಿದನು. ಪ್ರಾಣ ಕಳೆದುಕೊಳ್ಳಲು ಅಲಕಾನಂದೆಯ ಬಳಿ ಬಂದಿದ್ದ ಈತ ಪಕ್ಕದಲ್ಲೇ ಇದ್ದ ವ್ಯಾಸಗುಹೆಯ ದ್ವಾರದ ಬಳಿ ಪ್ರಕಾಶಮಾನವಾಗಿ ಧುನಿಯೊಂದು ಉರಿಯುತ್ತಿರುವುದನ್ನು ಕಂಡು ಅಚ್ಚರಿಗೊಂಡು ಅಲ್ಲಿ ಯಾರು ಬೆಂಕಿ ಹಚ್ಚಿರಬಹುದು ಎಂದು ಅನುಮಾನಿಸುತ್ತಾ ಗವಿಯ ಬಳಿ ಬಂದನು. ಅಷ್ಟರಲ್ಲಿ ಗವಿಯೊಳಗಿನಿಂದ ಚಿರಪರಿಚಿತವಾದ ಧ್ವನಿಯೊಂದು ಕೇಳಿಸಿತು, ಮಧು. ಒಳಗಿನಿಂದ ನೀಳಗೂದಲ ಬರಿಮೈಯಲ್ಲಿರುವ ಎತ್ತರ ನಿಲುವಿನ ವ್ಯಕ್ತಿಯೊಬ್ಬರು ಕಾಣಿಸಿದರು. ಆ ವ್ಯಕ್ತಿಯನ್ನು ಕಂಡ ಕೂಡಲೇ ತನ್ನ ಒಂಬತ್ತನೇ ವಯಸ್ಸಿನಲ್ಲಿ ತನ್ನ ಮನೆಯ ಹಿತ್ತಿಲಿನ ಹಲಸಿನ ಮರದ ಕೆಳಗೆ ತಾನು ಭೇಟಿ ಮಾಡಿದ್ದ ಸಾಧು ಇವರೇ ಎಂದು ಈತನಿಗೆ ಖಚಿತವಾಯಿತು. ಅವರು ಎಲ್ಲಿ ಅಲೆಯುತ್ತಿದ್ದೆ ಮಧು ಅಂದಾಗ ತಬ್ಬಿಬ್ಬಾದ ಈತ, ನಾನು ಮಧು ಅಲ್ಲ, ನನ್ನ ಹೆಸರು ಮುಮ್ತಾಜ್ ಅಲಿ ಅಂದನು. ಆಗ ಅವರು, ಸಾಕು ಸಾಕು, ಗೊತ್ತು ನನಗೆ, ವಾಂಚಿಯೂರಿನ ಹಲಸಿನ ಮರದಿಂದ ದೂರದ ಉತ್ತರದ ವ್ಯಾಸಗುಹೆಯವರೆಗೆ ಅಂತಂದು, ಬಾಯಿಲ್ಲಿ ಬೆಂಕಿಯ ಬಳಿ ಕುಳಿತುಕೋ, ಮೊದಲು ನಿನಗೇನಾದರೂ ತಿನ್ನಲು ಕೊಡುವೆ, ತಿಂದು ಮಲಗಿಕೋ, ನಾಳೆ ಮಾತನಾಡೋಣ ಎಂದು ಅಪಾರ ಮಮತೆಯಿಂದ ಈತನ ಎಡಭುಜವನ್ನು ತಟ್ಟಿದರು. ಒಳಗೆ ಹೋಗಿ ಕಮಂಡಲ ಹಿಡಿದುಕೊಂಡು ಬಂದ ಅವರು ಅದರೊಳಗಿನಿಂದ ಬಿಸಿ ಬಿಸಿಯಾದ ಎರಡು ಗೋಧಿ ರೊಟ್ಟಿ ಮತ್ತು ಆಲೂಗಡ್ಡೆ ಪಲ್ಯವನ್ನು ಮುಂದಿಟ್ಟು ತಿನ್ನು ಅಂದರು. ಬಾಗಿ ಅವರ ಪಾದಗಳಿಗೆರಗಿದ ಈತ, ನೀವೇ ನನ್ನ ತಂದೆ, ನೀವೇ ನನ್ನ ಬಾಬಾಜಿ, ಇನ್ನೇನು ಸಾಯಲು ಸಿದ್ಧನಾಗಿದ್ದ ಸಂದರ್ಭದಲ್ಲಿ ನೀವು ಸಿಕ್ಕಿದಿರಿ, ಜೀವನ ಪರ್ಯಂತ ನಿಮಗೆ ಋಣಿಯಾಗಿರುವೆ ಎನ್ನುತ್ತಾ ಕಣ್ಣೀರಿಟ್ಟನು. ಒಳಹೋದ ಬಾಬಾಜಿ ಜಿಲೇಬಿಯೊಂದನ್ನು ತಂದು ಊಟದ ನಂತರ ಈತನಿಗೆ ನೀಡಿದರು. ನಂತರ ಅಲಕಾನಂದೆಯ ಶುಭ್ರ ನೀರನ್ನು ಕುಡಿದ ಈತನನ್ನು ಬಾಬಾಜಿ ಗವಿಯೊಳಗೆ ಕರೆದುಕೊಂಡು ಹೋಗಿ ಈತನಿಗಾಗಿ ಅವರೇ ತಯಾರಿಸಿದ ಹಾಸಿಗೆಯಲ್ಲಿ ಮಲಗಲು ಹೇಳಿ ಅಗ್ನಿಯ ಸಮ್ಮುಖದಲ್ಲಿ ತಾನು ಪದ್ಮಾಸನದಲ್ಲಿ ಕುಳಿತರು. ಬಾಬಾಜಿ ತನ್ನನ್ನು ನೋಡಿಕೊಳ್ಳುತ್ತಾರೆ ಎಂಬ ಭದ್ರತೆಯ ಭಾವದೊಂದಿಗೆ ಈತ ನಿರಾತಂಕವಾಗಿ ನಿದ್ದೆಗೆ ಜಾರಿದನು. ಮರುದಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈತನನ್ನು ಎಚ್ಚರಿಸಿದ ಬಾಬಾಜಿ, ಕಮಂಡಲದ ನೀರಿನಲ್ಲಿ ಬಾಯಿ ಮುಖ ತೊಳೆದುಕೋ, ಅಗ್ಗಿಷ್ಟಿಕೆಯ ಬೂದಿಯನ್ನೇ ಹಲ್ಲುಜ್ಜಲು ಬಳಸಬಹುದು ಎಂದರು. ನಂತರ ಈ ಮೈ ಕೊರೆವ ಚಳಿಯಲ್ಲಿ ಅಲಕಾನಂದೆಯಲ್ಲಿ ಮುಳುಗೇಳುವ ದುಸ್ಸಾಹಸ ಬೇಡ, ನ್ಯುಮೋನಿಯಾ ಆದಲ್ಲಿ ಪಕ್ಕದಲ್ಲಿ ಯಾವುದೇ ಒಳ್ಳೆಯ ಆಸ್ಪತ್ರೆಗಳೂ ಇಲ್ಲ ಅಂದರು. ಮುಖ ತೊಳೆದು ಹಿಂದಿರುಗಿದ ಈತನಿಗೆ ಮಡಚಿದ ರಗ್ಗೊಂದನ್ನು ಕೊಟ್ಟು, ಈ ಘಳಿಗೆಯಿಂದ ಇದು ನಿನ್ನದು, ಧ್ಯಾನ ಮಾಡುವಾಗ ಇದನ್ನು ಬಳಸು, ಬೇರೆ ಯಾರೂ ಇದನ್ನು ಬಳಸಕೂಡದು ಅಂದರು. ಧ್ಯಾನಕ್ಕೆ ಪದ್ಮಾಸನದಲ್ಲಿ ಸರಿಯಾಗಿ ಕೂರುವ ಕ್ರಮವನ್ನು ಈತನಿಗೆ ತಿಳಿಹೇಳಿದ ಬಾಬಾಜಿ ತಾನು ಮಹಾವತಾರ್ ಬಾಬಾರಿಂದ ಕಲಿತ ಕ್ರಿಯಾಯೋಗದ ಗೂಢಗಳನ್ನು ಈತನಿಗೆ ಪರಿಚಯಿಸಿದರು. ಈತ ಧ್ಯಾನಕ್ಕೆ ತೊಡಗಿದೊಡನೆ ಬಾಬಾಜಿ ಈತನ ಹಣೆ ಮತ್ತು ಎದೆಯನ್ನು ಮೃದುವಾಗಿ ಸ್ಪರ್ಶಿಸಿದರು. ಅವರ ಸ್ಪರ್ಶ ಮಾತ್ರದಿಂದಲೇ ಈತನ ಮನಸ್ಸು ಈ ಮೊದಲು ಕಂಡರಿಯದ ಆಯಾಮಗಳಿಗೆ ಪಯಣಿಸಿತಲ್ಲದೆ ಪ್ರಜ್ಞೆಯು ಅದ್ಭುತವಾಗಿ ವಿಸ್ತರಿಸತೊಡಗಿತು. ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಎಲ್ಲ ಒಮ್ಮೆಗೆ ಬೇಡ ಮಗು ಎಂಬ ಬಾಬಾಜಿಯವರ ಮಾತು ಕೇಳಿ ಜಾಗೃತಾವಸ್ಥೆಗೆ ಮರಳಿದ್ದ ಈತ ಕಣ್ಣು ಬಿಟ್ಟಾಗ ಎದುರಿನಲ್ಲಿ ಬಾಬಾಜಿ ವಾತ್ಸಲ್ಯದಿಂದ ನಗುತ್ತಿದ್ದರು. ಇದೀಗ ಸರಿಯಾಗಿ ಬೆಳಕು ಹರಿದುದರಿಂದ ಈತನಿಗೆ ಬಾಬಾಜಿಯವರ ಮುಖಚರ್ಯೆಯನ್ನು ಸ್ಪಷ್ಟವಾಗಿ ಕಾಣಲು ಸಾಧ್ಯವಾಯಿತು. ಎತ್ತರವಾಗಿ ಐರೋಪ್ಯರಂತೆ ಬೆಳ್ಳಗಿದ್ದ ಬಾಬಾಜಿ, ತಿಳಿಕಂದು ಕಣ್ಣುಗಳು, ತಲೆಯ ಮೇಲೆ ಕೊಂಡೆಯಂತೆ ಕಟ್ಟಿದ್ದ ಕಪ್ಪು ಕಂದು ಮಿಶ್ರಿತ ನೀಳಗೂದಲು, ತೆಳ್ಳಗಿನ ಗಡ್ಡ ಹಾಗೂ ಮೀಸೆ, ಚುಚ್ಚಿದ ಕಿವಿಯಲ್ಲಿ ದೊಡ್ಡ ತಾಮ್ರದ ಓಲೆ, ಕತ್ತಿನಲ್ಲಿ ದೊಡ್ಡ ರುದ್ರಾಕ್ಷಿ ಮಣಿಗಳ ಹಾರ, ಒಂದು ಬಗೆಯ ನೇಪಾಳಿ ಚರ್ಯೆಯನ್ನು ಹೊಂದಿದ್ದರು. ಅಂತಹ ಗಡಗಡಿಸುವ ಚಳಿಯಲ್ಲೂ ಮಂಡಿ ತನಕ ಬರುವ ಒಂದು ಹತ್ತಿ ಬಟ್ಟೆಯನ್ನು ಮಾತ್ರ ಸುತ್ತಿಕೊಂಡಿದ್ದರು. ಉಳಿದಂತೆ ಬರಿಮೈ, ಬರಿಗಾಲ ನಡಿಗೆ. ಅವರ ಒಟ್ಟು ಸಾಮಗ್ರಿಗಳೆಂದರೆ ಮರದ ಒಂದು ಕಪ್ಪು ಕಮಂಡಲ, ಧ್ಯಾನಕ್ಕೆ ಕೂರಲು ಒಂದು ರಗ್ಗು, ಬೆನ್ನಲ್ಲಿ ಸಿಕ್ಕಿಸಿಕೊಂಡಿದ್ದ ಒಂದು ಚಿಕ್ಕ ಕಡುಗೋಲು ಅಷ್ಟೇ. ಬಾಲಕ ಶ್ರೀ ಎಂನಿಗೆ ಆ ಪರಿಸರ ತನಗೆ ಮೊದಲೇ ಚಿರಪರಿಚಿತವೆಂದೆನಿಸತೊಡಗಿತ್ತು. ಆಗ ಬಾಬಾಜಿಯವರಂದರು, ನಿನ್ನ ಪೂರ್ವಾಶ್ರಮದಲ್ಲಿ ನಿನ್ನ ಹೆಸರು ಮಧುಕರನಾಥ್ ಎಂದಾಗಿತ್ತು. ಸುಪ್ರಸಿದ್ಧ ಶ್ರೀ ಗುರು ಬಾಬಾಜಿಯವರು ಆಗ ನಿನ್ನ ಗುರುವಾಗಿದ್ದರು. ನಾನು ಅವರ ಆರಂಭದ ಶಿಷ್ಯರಲ್ಲೊಬ್ಬ. ನನ್ನ ಹೆಸರು ಮಹೇಶ್ವರನಾಥ. ಭವಿಷ್ಯದಲ್ಲಿ ನಿನ್ನನ್ನು ಜನ ಎಂ ಎಂದು ಕರೆಯಲಿದ್ದಾರೆ. ನೀನು ಸಂಪೂರ್ಣವಾಗಿ ತಯಾರಾಗುವ ತನಕ ಶ್ರೀ ಗುರು ಬಾಬಾಜಿ ನಿನ್ನನ್ನು ನನ್ನ ಸುಪರ್ದಿಗೆ ಬಿಟ್ಟಿದ್ದಾರೆ. ಆಗ ಈತ, ನಾನು ಶ್ರೀ ಗುರು ಬಾಬಾಜಿಯವರನ್ನು ಕಾಣಲಿದ್ದೇನೆ ಅಂದನು ಕಾತರ ತಡೆಯಲಾರದೆ. ಅಗತ್ಯವಿದ್ದರೆ, ಅಗತ್ಯವಿದ್ದಾಗ ಅಂದ ಬಾಬಾಜಿ, ಆದರೆ ನೆನಪಿರಲಿ, ನಾವು ಧ್ಯಾನ ಮಾಡುವುದು, ಕ್ರಿಯಾ ಅಭ್ಯಾಸ ಮಾಡುವುದು ಶ್ರೀ ಗುರು ಬಾಬಾಜಿಯ ದರ್ಶನ ಪಡೆಯಲಿಕ್ಕಲ್ಲ. ಅವರು ಯಾವ ಉನ್ನತ ಪ್ರಜ್ಞೆಯ ಸಂಕೇತವೋ ಅಂತಹ ಗ್ರಹಿಕೆ, ಅನುಭವದ ನಿಖರತೆಯ ಆ ಸ್ತರವನ್ನು ಏರಲಿಕ್ಕಾಗಿ.
ನೋಡೋಣ, ನಾವೀಗ ಇಲ್ಲಿಂದ ಹೊರಡೋಣ. ನಾನು ವ್ಯಾಸಗುಹೆಗೆ ಆಗಾಗ ಬರುವುದಿಲ್ಲ. ನಿನ್ನನ್ನು ಬರಮಾಡಿಕೊಳ್ಳುವುದಕ್ಕಾಗಿ ನಿನ್ನೆ ಇಲ್ಲಿ ಉಳಿದುಕೊಂಡೆ. ಬದರಿಯಲ್ಲಿರುವಾಗ ದೇವಾಲಯದ ಹಿಂಭಾಗದಲ್ಲಿರುವ ಚರಣಪಾದುಕೆಯ ಬಳಿಯ ಗುಹೆಗಳಲ್ಲಿ ವಾಸಿಸುತ್ತೇನೆ. ನಾವಲ್ಲಿಗೆ ಹೋದ ಬಳಿಕ ನಿನ್ನ ಪಾಠಗಳನ್ನು ಆರಂಭಿಸೋಣವೆಂದು ಹೇಳಿ ಅಲ್ಲಿಂದ ಹೊರಟು ಬದರೀನಾಥ ತಲುಪಿ ದೇವಾಲಯದ ಹಿಂಭಾಗವನ್ನು ದಾಟಿ ಚರಣಪಾದುಕೆಯವರೆಗೆ ನಡೆದುಕೊಂಡು ಹೋದರು. ಅಲ್ಲಿಂದ ಮುಂದೆ ಹೋದರೆ ಒಂದು ಹುಲ್ಲುಗಾವಲು ಮತ್ತು ಎರಡೂ ಬದಿಗಳಲ್ಲಿ ಗುಹೆಗಳಿರುವ ಕಿರಿದಾದ ಕಣಿವೆ. ಗವಿಗಳಲ್ಲಿ ಅಲ್ಲಲ್ಲಿ ಕೆಲವು ಯೋಗಿಗಳು ವಾಸಿಸುತ್ತಿದ್ದರು. ಗವಿಗಳನ್ನು ದಾಟುವಾಗ ಅವರೆಲ್ಲ ಬಾಬಾಜಿಗೆ ನಮಿಸುತ್ತಿದ್ದರು. ಇನ್ನೂ ಮುಂದೆ ಸಾಗಿ ವಿಶಾಲ ಗುಹೆಯೊಂದರ ಮುಂದೆ ನಿಂತ ಬಾಬಾಜಿ, ಕೆಲಕಾಲ ಇದು ನಮ್ಮ ನಿವಾಸವಾಗಲಿದೆ. ಒಳಹೋಗಿ ನಿನ್ನ ರಗ್ಗು ಬ್ಯಾಗುಗಳನ್ನು ತೆಗೆದಿಡು. ಒಳಗಡೆ ದಪ್ಪ ಉಣ್ಣೆಯ ಸಡಿಲವಾದೊಂದು ನಿಲುವಂಗಿ ಇದೆ, ಅದನ್ನು ತೊಟ್ಟುಕೋ. ಅಲ್ಲೊಂದು ಬೆತ್ತದ ಬುಟ್ಟಿಯಲ್ಲಿ ನೀಲಿ ಬಣ್ಣದ ರುಮಾಲಿದೆ, ಅದನ್ನು ಚೆನ್ನಾಗಿ ಕಿವಿ ಮುಚ್ಚುವಂತೆ ತಲೆಗೆ ಸುತ್ತಿಕೋ. ನೀನೀಗ ವಿಶ್ರಾಂತಿ ಪಡೆಯಬಹುದು. ನಿನ್ನ ಮೊದಲನೆಯ ಪಾಠ ಸಾಯಂಕಾಲ ಶುರುವಾಗಲಿದೆ ಎಂದರು. ಪಾಠಗಳಿಗೆ ಹಾಗೂ ಸಂವಾದಗಳಿಗೆ ನಿಗದಿತ ವೇಳೆ ಇದ್ದರೂ ಬಾಬಾಜಿಯವರೊಂದಿಗೆ ಜೀವಿಸುವುದೇ ಒಂದು ಕಲಿಕಾ ಪ್ರಕ್ರಿಯೆಯಾಗಿತ್ತು. ಗುಹೆಯನ್ನು ಸ್ವಚ್ಛಗೊಳಿಸುವುದು, ಹಿಮಗಟ್ಟಿದ ದಿನಗಳಲ್ಲಿ ಜಲಪಾತದಿಂದ ನೀರು ತರುವುದು, ಕೊಡಲಿಯಿಂದ ಕಡಿದು ಉರುವಲು ಸಂಗ್ರಹಿಸುವುದು, ತರಕಾರಿ, ಗೋಧಿ ಹಿಟ್ಟು ಹಾಗೂ ದಿನಸಿ ಸಾಮಾನುಗಳನ್ನು ದೇವಸ್ಥಾನದ ಬಳಿಯ ಬಜಾರಿನ ಅಂಗಡಿಯವರಿಂದ ಹಾಗೂ ಗುಜ್ಜರರಿಂದ ಎಮ್ಮೆ ಹಾಲನ್ನು ಬೇಡಿ ತರುವುದು ಮುಂತಾದ ಕೆಲಸಗಳನ್ನು ಈತ ಬಹುಬೇಗ ಕಲಿತರೂ ಬೇಡಲು ಹೋಗುವುದು ಈತನ ಅಹಂಭಾವಕ್ಕೆ ಅತೀವ ಕಷ್ಟವಾಗುತ್ತಿತ್ತು. ಈತ ಬಾಬಾಜಿಯವರ ಶಿಷ್ಯನೆಂದು ತಿಳಿದುದರಿಂದ ವ್ಯಾಪಾರಿಗಳು ಸಂತೋಷವಾಗಿ ದಾನ ಮಾಡುತ್ತಿದ್ದರು. ಬಾಬಾಜಿ ನಡೆದುಕೊಂಡು ಹೋಗುವಾಗ ಬಹುಮಂದಿ ವ್ಯಾಪಾರಿಗಳು ಎದ್ದು ನಿಂತು ಎರಡೂ ಕೈ ಜೋಡಿಸಿ ಗೌರವ ಸೂಚಿಸಿ ರಾಮ್ ರಾಮ್ ಮಹಾರಾಜ್ ಎಂದು ನಮಿಸುತ್ತಿದ್ದರು. ಹಾಗೂ ಬಾಬಾಜಿ ತಲೆಬಾಗಿಸಿ ತಮ್ಮ ಬಲಗೈಯನ್ನು ಎದೆಯ ಮೇಲಿರಿಸಿ ತನ್ನ ನಮನವನ್ನು ಹಿಂದಿರುಗಿಸುತ್ತಿದ್ದರು. ಬಾಬಾಜಿ ಅದೆಷ್ಟು ಗೌರವಕ್ಕೆ ಪಾತ್ರರಾಗಿದ್ದರು ಎಂದು ತಿಳಿದುಕೊಂಡ ಈತನಿಗೆ ಅವರೊಂದಿಗಿದ್ದು ತರಕಾರಿ ಕತ್ತರಿಸುವುದರಿಂದ ಹಿಡಿದು ಶುಚಿರುಚಿಯಾದ ಅಡುಗೆ ತಯಾರಿಸುವುದನ್ನು ಕಲಿತುಕೊಂಡನು. ಬೆಳಗ್ಗಿನ ಬೋಧನೆಯೊಂದಿಗೆ ಧ್ಯಾನ, ಯೋಗಾಸನ, ನಂತರ ಹಾಲು, ಪೇರಳೆ, ಲಿಚ್ಚಿ ಮುಂತಾದ ಹಣ್ಣುಗಳ ಉಪಹಾರ, ಬಳಿಕ ಒಂದು ಗಂಟೆ ಬೋಧನೆ. ಬೋಧನೆಯ ತರುವಾಯ ಧುನಿಗೆ ಅಗತ್ಯವಿದ್ದಾಗ ಸೌದೆ ಸಂಗ್ರಹಿಸುವುದು, ಊಟದ ತಯಾರಿ ಮುಂತಾದವುಗಳನ್ನು ಮಾಡುತ್ತಿದ್ದನು. ಬಾಬಾಜಿ ಬೆಟ್ಟದ ಕಡೆಗೆ ಹೋಗಿ ಊಟದ ಹೊತ್ತಿಗೆ ಹಿಂದಿರುಗುತ್ತಿದ್ದರು. ಊಟವಾದ ಬಳಿಕ ಸ್ವಲ್ಪ ವಿಶ್ರಾಂತಿ, ಆಮೇಲೆ ಒಬ್ಬನೇ ಅಥವಾ ಬಾಬಾಜಿಯೊಂದಿಗೆ ತಿರುಗಾಟ. ಸೂರ್ಯಾಸ್ತದ ವೇಳೆ ಮತ್ತೆ ಧ್ಯಾನ, ನಂತರ ಒಂದು ಗಂಟೆ ಅಧ್ಯಯನ, ಬಳಿಕ ಸರಳ ಊಟ.
ಊಟದ ಬಳಿಕ ಧುನಿಯ ಮುಂದೆ ಕುಳಿತು ಅನೌಪಚಾರಿಕ ಮಾತುಕತೆ, ಚರ್ಚೆ ನಡೆಯುತ್ತಿತ್ತು. ನಂತರ ನಿದ್ದೆ. ಬಾಬಾಜಿ ಬೆಂಕಿಯ ಬಳಿಯೇ ಕಣ್ಣು ಮುಚ್ಚಿ ಕುಳಿತಿರುತ್ತಿದ್ದರು. ಈತ ಪಡೆದ ಅದ್ಭುತ ಜ್ಞಾನವೇನಿದ್ದರೂ ಅದು ಬಾಬಾಜಿಯೊಂದಿಗೆ ಈತನಿದ್ದ ಆ ಮೂರುವರೆ ವರ್ಷಗಳ ಅವಧಿಯಲ್ಲಿ ಪಡೆದುದಾಗಿತ್ತು. ಹಾಗೆ ಬಾಬಾಜಿಯವರು ಈತನಲ್ಲಿನ ಕುಂಡಲಿನಿ ಶಕ್ತಿಯನ್ನು ಉದ್ದೀಪನಗೊಳಿಸಿದ ಅದ್ಭುತ ಘಟನೆಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.